ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಪಾಲಾಗಿದ್ದ A1 Pavithra Gowda ಇವತ್ತು ಜೈಲಿನಿಂದ ಬಿಡುಗಡೆ ಆಗಿದ್ದಾರೆ. ಬರೋಬ್ಬರಿ 6 ತಿಂಗಳಿಂದ 4 ಗೋಡೆ ಮಧ್ಯೆ ಇದ್ದ ಪಂಜರದ ಗಿಳಿಯಾಗಿದ್ದ ಪವಿತ್ರ ಗೌಡ ಇವತ್ತು ರಿಲೀಸ್ ಆಗಿದ್ದಾರೆ. ಶುಕ್ರವಾರವೇ ಹೈಕೋರ್ಟ್ ರೇಣುಕಾಸ್ವಾಮಿ ಕೊಲೆ ಆರೋಪಿಗಳಿಗೆಲ್ಲ ಜಾಮೀನು ನೀಡಿತ್ತು. ಆದರೆ ಶನಿವಾರ ಭಾನುವಾರ ರಜೆ ಇದ್ದುದರಿಂದ ಜಾಮೀನು ಪ್ರಕ್ರಿಯೆ ಡಿಸೆಂಬರ್ 16ಕ್ಕೆ ಹೋಯಿತು. ಜಾಮೀನು ಪ್ರತಿ 6 ಗಂಟೆಯ ಒಳಗೆ ಜೈಲಧಿಕಾರಿಗಳಿಗೆ ನೀಡಬೇಕಿತ್ತು. ಆದರೆ 7 ಗಂಟೆಗೆ ಜಾಮೀನು ಪ್ರತಿ ಅಧಿಕಾರಿಗಳ ಕೈ ಸೇರಿದ್ರಿಂದ ನಿನ್ನೆ ಕೂಡ ಲೇಟ್ ಆಗೋಯ್ತು. ಹೀಗಾಗಿ ನಿನ್ನೆ ಕೂಡ ಪವಿತ್ರಾಗೆ ನಿರಾಸೆಯಾಗಿತ್ತು. ಸೋಮವಾರವೇ ಹೊರಗಡೆ ಹೋಗಬಹುದು ಅಂತ ಪ್ಲಾನ್ ಮಾಡಿಕೊಂಡಿದ್ದ ಪವಿತ್ರಾಗೆ ಬೇಸರವಾಗಿತ್ತು. ಆದರೆ ಇವತ್ತು ಮಂಗಳವಾರ ಪವಿತ್ರ ಗೌಡ ಜೈಲಿನಿಂದ ಹೊರ ಬಂದಿದ್ದಾರೆ. ಜಾಮೀನು ಸಿಕ್ಕ 4 ದಿನಗಳ ನಂತರ ಪವಿತ್ರ ಸೆಂಟ್ರಲ್ ಜೈಲಿನಿಂದ ರಿಲೀಸ್ ಆಗಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಆರೋಪಿ A1ಗೆ ಬೇಲ್ ಕೊಡುವಾಗ ನ್ಯಾಯಾಲಯ ಕೆಲವೊಂದು ಷರತ್ತನ್ನ ವಿಧಿಸಿ ಇಬ್ಬರು ಶ್ಯೂರಿಟಿಗಳನ್ನ ಕೊಡಬೇಕು ಅಂತ ಆದೇಶ ನೀಡಿತ್ತು. ಹೀಗಾಗಿ ಸೆಷನ್ ಕೋರ್ಟ್ನಲ್ಲಿ ಪವಿತ್ರ ಗೌಡಗೆ ಇಬ್ಬರು ಶ್ಯೂರಿಟಿ ಕೊಟ್ಟಿದ್ದಾರೆ. ಚಾಮರಾಜಪೇಟೆಯ ಆಸ್ತಿ ಪತ್ರವನ್ನ ನೀಡಿದ್ದು ತನ್ನೊಬ್ಬ ಪರಿಚಯಸ್ಥ ಮುನೀಶ್ ಮತ್ತು ಪವಿತ್ರ ಗೌಡ ತಾಯಿ ಶ್ಯೂರಿಟಿ ಕೊಟ್ಟಿದ್ದಾರೆ ಎನ್ನಲಾಗಿದೆ. ಈ ಎಲ್ಲ ಷರತ್ತುಗಳನ್ನು ಪೂರೈಸಿದ ನಂತರ ಇದರ ಪ್ರತಿ ಪರಪ್ಪನ ಅಗ್ರಹಾರ ಜೈಲಧಿಕಾರಿಗಳಿಗೆ ನೀಡಿದ ನಂತರ ಪವಿತ್ರ ಗೌಡ ಇವತ್ತು ಸೆಂಟ್ರಲ್ ಜೈಲ್ನಿಂದ ರಿಲೀಸ್ ಆಗಿದ್ದಾರೆ. ಜೂನ್ 11ಕ್ಕೆ ದರ್ಶನ್ ಗೆಳತಿ ಪವಿತ್ರ ಗೌಡರನ್ನ ಬೆಂಗಳೂರಿನ ಕಾಮಾಕ್ಷಿ ಪಾಳ್ಯದಲ್ಲಿ ನಡೆದ ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಪೊಲೀಸರು ಬಂಧಿಸಿದ್ರು. ಕೊಲೆಯಾದ ಬರೀ 3 ದಿನದಲ್ಲಿ ಒಂದೊಂದೇ ಸತ್ಯ ಬಯಲಾಗಿತ್ತು. ನಟ ದರ್ಶನ್ ಹಾಗೂ ನಟಿ ಪವಿತ್ರ ಗೌಡರನ್ನ ಅರೆಸ್ಟ್ ಮಾಡಲಾಗಿತ್ತು. ಪೊಲೀಸ್ ಕಸ್ಟಡಿ ಅಂತ್ಯಗೊಂಡ ನಂತರ ಇಬ್ಬರನ್ನ ನ್ಯಾಯಾಂಗ ಬಂಧನಕ್ಕೆ ಆದೇಶ ನೀಡಲಾಗಿತ್ತು. ಹೀಗಾಗಿ ಇಬ್ಬರು ಜೂನ್ 20ಕ್ಕೆ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ರು. ಇದೀಗ ಬರೋಬ್ಬರಿ 6.5 ತಿಂಗಳಿನ ನಂತರ ಸೆಂಟ್ರಲ್ ಜೈಲ್ನಿಂದ ಪವಿತ್ರಾಗೆ ಹೊರಗಡೆ ಬರುವ ಭಾಗ್ಯ ಸಿಕ್ಕಿದೆ. ಪವಿತ್ರಾಳನ್ನ ಕರ್ಕೊಂಡು ಹೋಗೋಕೆ ತಾಯಿ ಮತ್ತು ತಮ್ಮ ಜೈಲಿನ ಮುಂದೆ ಕಾಯ್ತಾ ಇದ್ರು. ಕೊಲೆ ಕೇಸ್ನಲ್ಲಿ ಜೈಲು ಸೇರಿದ್ದ ಮಗಳನ್ನ ನೋಡೋಕೆ ಪ್ರತಿ ವಾರ ಜೈಲಿಗೆ ಬರ್ತಿದ್ದ ಪವಿತ್ರ ಗೌಡ ತಾಯಿ ಇವತ್ತು ತುಂಬಾ ಖುಷಿಯಲ್ಲಿದ್ರು. ಮಗಳನ್ನ ಮನೆಗೆ ಕರ್ಕೊಂಡು ಹೋಗೋಕೆ ಬೆಳಗ್ಗೆ ಜೈಲಿನ ಬಳಿ ಕಾಯ್ತಾ ನಿಂತಿದ್ರು. ಮಗಳು ಹೊರಗೆ ಬರ್ತಿದ್ದಂತೆ ಖುಷಿಯಲ್ಲಿ ಮಗಳನ್ನ ತಪ್ಕೊಂಡು ಭಾವುಕರಾಗಿದ್ರು. ಆದ್ರೆ 6 ತಿಂಗಳಿಂದ ಜೈಲಿನಲ್ಲಿದ್ರೂ ಕೂಡ ಪವಿತ್ರ ಮುಖದಲ್ಲಿ ಆ ನಗು ಹಾಗೇ ಇತ್ತು. ಪವಿತ್ರ ಗೌಡ ನಗ್ತಾ ನಗ್ತಾನೆ ಜೈಲಿನಿಂದ ಹೊರಗಡೆ ಬಂದಿದ್ದಾರೆ. ಬಿಡುಗಡೆ ಆದ್ಮೇಲೆ ಪವಿತ್ರ RR ನಗರದಲ್ಲಿರೋ ಮನೆಗೆ ಹೋಗ್ತಾರೆ ಅನ್ನೋ ಸುದ್ದಿ ಇತ್ತು. ಹೀಗಾಗಿ ಆರೋಪಿ ಪವಿತ್ರ ಸ್ವಾಗತಕ್ಕೆ RR ನಗರದ ಮನೆ ಮುಂದೆ ರಂಗೋಲಿ ಹಾಕಿ ಸ್ವಚ್ಛಗೊಳಿಸಿ ಸಿದ್ಧ ಮಾಡಲಾಗಿತ್ತು. ಆದ್ರೆ ಮತ್ತೆ ಅದೇ ಮನೆಗೆ ಹೋದ್ರೆ ಏನೇನೋ ಖಯಾಲಿ ಬರುತ್ತೆ ಅಂತಾನೋ ಏನೋ ಇದೀಗ ಅವರ ತಾಯಿ ಮನೆಗೆ ಹೋಗಿದ್ದಾರೆ. ಆದ್ರೆ ಮನೆಗೆ ಹೋಗೋಕ್ಕೂ ಮುಂಚೆ ಪವಿತ್ರ ಗೌಡ ತನ್ನ ತಾಯಿ ಮತ್ತು ತಮ್ಮನ ಜೊತೆ ಮುನೇಶ್ವರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡಿಕೊಂಡು ಆಮೇಲೆ ತಲಘಟ್ಟಪುರದಲ್ಲಿರುವ ಅಮ್ಮನ ಮನೆಗೆ ಹೋಗಿದ್ದಾರೆ.
ಪವಿತ್ರ ಜೈಲಿನಲ್ಲಿದ್ದಾಗ ತನ್ನ ಮಗಳನ್ನ ತಾಯಿ ಮನೆಯಲ್ಲಿ ಬಿಟ್ಟು ಹೋಗಿದ್ರು. ಹೀಗಾಗಿ ಅಮ್ಮ ಯಾವಾಗ ಬರ್ತಾರೋ ಅಂತ ಮಗಳೂ ಕೂಡ ಅಮ್ಮನಿಗಾಗಿ ಚಾತಕ ಪಕ್ಷಿಯಂತೆ ಕಾಯ್ತಾ ಇದ್ಲು. 6 ತಿಂಗಳಿಂದ ಅಮ್ಮನ ಮುಖ ನೋಡದೆ ಮಗಳು ದುಃಖದಲ್ಲಿದ್ಲು. ಹೀಗಾಗಿ ಪವಿತ್ರ ಸೀದಾ ಅಮ್ಮನ ಮನೆಗೆ ಹೋಗಿದ್ದಾರೆ. ಇನ್ನು ದರ್ಶನ್ಗೆ ಬೇಲ್ ಕೊಟ್ಟಿರೋದು ಓಕೆ, ಆದ್ರೆ ಕೊಲೆ ಆರೋಪದಲ್ಲಿ A1 ಆಗಿದ್ದ ಕಾರಣಕ್ಕೆ ಪವಿತ್ರಾಗೆ ಜಾಮೀನು ಸಿಗಲ್ಲ ಅಂತಾನೆ ಎಲ್ಲರೂ ಅಂದ್ಕೊಂಡಿದ್ರು. ಅಲ್ಲದೆ ಪವಿತ್ರಾಗೆ ಬೇಲ್ ಕೊಡಬಾರ್ದಿತ್ತು ಅಂತ ಅನೇಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಾಗಾದ್ರೆ ಪವಿತ್ರಾಗೆ ಬೇಲ್ ಸಿಗೋದಕ್ಕೆ ಏನ್ ಕಾರಣ ಅಂತ ಹೇಳ್ತೀವಿ ನೋಡಿ. ಕೋರ್ಟ್ನಲ್ಲಿ ಯಾವ ರೀತಿ ವಾದ ಮಾಡಲಾಯಿತು ಅಂದ್ರೆ, ಈ ಕೇಸ್ನಲ್ಲಿ ಪವಿತ್ರ ಪಾತ್ರವಿಲ್ಲ, ಆಕೆ ಸಿಂಗಲ್ ಪೇರೆಂಟ್, ಪವಿತ್ರಾಗೆ ಅಪ್ರಾಪ್ತ ಮಗಳಿದ್ದಾಳೆ ಅಂತ ವಕೀಲರು ಮಾಡಿದ ವಾದವೇ ಪವಿತ್ರಾಗೆ ಜಾಮೀನು ಸಿಗಲು ಪ್ರಮುಖ ಕಾರಣವಾಯಿತು ಅಂತ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಹೈಫೈ ಲೈಫ್ ಲೀಡ್ ಮಾಡ್ತಿದ್ದ ಪವಿತ್ರ ಗೌಡ ಜೈಲಿನಲ್ಲಿ ಕಷ್ಟಪಟ್ಟು ದಿನ ದೂಡಿದ್ದಾರೆ. ಇದೀಗ ದರ್ಶನ್ ಜೊತೆಗೆ ಪವಿತ್ರ ಗೌಡ ಕೂಡ ಜಾಮೀನಿನ ಮೇಲೆ ಹೊರ ಬಂದಿದ್ದಾರೆ. ಪವಿತ್ರ ಗೌಡಗೆ ರೇಣುಕಾಸ್ವಾಮಿ ಕೆಟ್ಟದ್ದಾಗಿ ಮೆಸೇಜ್ ಮಾಡಿದ್ದಕ್ಕೆ ಆತನ ಕೊಲೆಯಾಗಿದೆ ಅನ್ನೋದು ಪೊಲೀಸ್ ತನಿಖೆಯಲ್ಲಿ ತಿಳಿದು ಬಂದಿದೆ.
ಮೇಡಮ್, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಒಂದು ಮೆಸೇಜ್ನಿಂದ ಶುರುವಾದ ಈ ಕಥೆ ಸ್ಟಾರ್ ನಟ ದರ್ಶನ್ಗೆ ಜೈಲಿನ ದರ್ಶನ ಮಾಡಿಸ್ತು, ಪವಿತ್ರಾಗೆ ಜೈಲಿನಲ್ಲೇ ನರಕ ದರ್ಶನ ಮಾಡಿಸ್ತು.
ಅಂದರೆ ಈ ಕೇಸ್ ಪ್ರಕರಣದಲ್ಲಿ ನೀವು ಮೇಡಮ್, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್? ಅಂದರೆ ಈ ಕೇಸ್ ಪ್ರಕರಣದಲ್ಲಿ ನೀವು
ಬುಕ್ ತೊಗೊಂಬರ್ತೀನಿ.
ವೆಹಿಕಲ್ ರೆಡಿ ಇದೆಯಾ?
ಇಲ್ಲಿ ನಮ್ದು ಕ್ಯಾಮ್ರಾ ತಗೊಳ್ಳಿ, ಕ್ಯಾಮ್ರಾ ಮಾಡ್ಕೊಳ್ಳಿ, ಆನ್ ಮಾಡ್ಕೊಳ್ಳಿ.
ನಡಿ ಬ್ರದರ್.
ಅಣ್ಣ ಬಿಡಿ. ತಳ್ಬೇಡಿ, ತಳ್ಬೇಡಿ, ಏ ಏ ತಳ್ಬೇಡ್ರಿ.
ಸೈಡ್ ಬಿಡಿ, ಸೈಡ್ ಬಿಡಿ, ಸೈಡ್ ಬಿಡಿ.
ಅಂದರೆ ಈ ಕೇಸ್ ಪ್ರಕರಣದಲ್ಲಿ.